ಇವತ್ತು ಕೇವಲ ಒಂದು ಟೊಮೆಟೊ ಹಣ್ಣಲ್ಲಿ ಯಾವ ರೀತಿ ನೀವು ಅದ್ಭುತವಾದ ಫೇಶಿಯಲ್ ಮಾಡ್ಕೊಳ್ಬೋದು. ಎಲ್ಲ skin tone, sensitive, dark skin, pimples ಮತ್ತು ಸನ್ಟ್ಯಾನು, ಬ್ಲಿಮಿಷಸ್ಸು ಎಲ್ಲರಿಗೂ ರಾಮಬಾಣ ಈ ಒಂದೇ ಒಂದು ಟೊಮೆಟೊ. ಈ ಒಂದು ಟೊಮೆಟೊಲಿ ಯಾವ ರೀತಿ ಅದ್ಭುತವಾದ ಫೇಶಿಯಲ್ ಮಾಡ್ಕೊಳ್ಬೋದು. ಎಲ್ಲರ ಮನೇಲೂ ಟೊಮೆಟೊ ಇದ್ದೇ ಇರುತ್ತೆ ಅಲ್ವಾ? ಸೊ ಅದ್ಭುತವಾದ ನೋ ಸೈಡ್ ಎಫೆಕ್ಟ್ಸ್, ಇದ್ರಲ್ಲಿ ಸೈಡ್ ಎಫೆಕ್ಟ್ಸೇ ಆಗಲ್ಲ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. Next second part of the video ಅಂದರೆ, ಕೆಲವರು ನಲಪಮರಂ ಅದು ಹೆಸರು ಕೇಳ್ತಾಯಿದ್ರು ಪಿಗ್ಮೆಂಟೇಷನ್ದು, ಅದೊಂದು ಕ್ಲಿಯರ್ ಮಾಡಿದ್ದೀನಿ, ಓಕೆನಾ. ಆ ಡೈದು ಕೆಲವ್ರು ಕೇಳ್ತಾಯಿದ್ರು, ಮ್ಯಾಮ್ ನಾನು ನಾಳೆ ಅದನ್ನು ವೀಡಿಯೋ ಬರುತ್ತೆ ನಿಮಗೆ, ಫಸ್ಟು ನಾನು ಅಪ್ಲೈ ಮಾಡ್ತೀನಿ ಆಯಿತಾ. ಅಪ್ಲೈ ಮಾಡಿ ನನಗೇನು ಸೈಡ್ ಎಫೆಕ್ಟ್ ಆಗಲಿ ಅಂದರೆ ಮಾತ್ರ ನಾನು ನಿಮ್ಗೆ ಹೇಳೋಕ್ಕೆ ಸಾಧ್ಯ, ಓಕೆನಾ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇವತ್ತಿನ ಈ ಅದ್ಭುತವಾದ ಫೇಶಿಯಲ್ಲು ಇದು ಎಲ್ಲರೂ ಮಾಡ್ಕೊಳ್ಬೋದು. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಹಣ್ಣಾಗಿರೋ ಟೊಮೆಟೊ ತೊಗೊಂಡಿದ್ದೀನಿ, ಓಕೆನಾ. ಇದನ್ನು ದಿನಾನೂ ಮಾಡ್ಬೋದು. ಇದನ್ನೊಂದು 3 ಸ್ಲೈಸಾಗಿ ತೊಗೊಳ್ತೀನಿ. ಹಣ್ಣು ಅಂದರೆ ಫುಲ್ಲು ಹಣ್ಣಾಗಿರೋ ತೊಗೊಳ್ಬೇಡಿ, ಫುಲ್ಲು ಕಾಯಿ ತೊಗೊಳ್ಬೇಡಿ, ಮಧ್ಯದಲ್ಲಿರೋದನ್ನ ನೋಡಿ ತೊಗೊಳ್ಳಿ, ಓಕೆನಾ. ನಾವು ಕಟ್ ಮಾಡುವಾಗ ಅದು ಪಲ್ಪ್ ಆಚೆ ಬರಬಾರ್ದು, ಅದು ರಸ ಆಚೆ ಬರಬಾರ್ದು, ಓಕೆನಾ, ಹಾಗಿರಬೇಕು. ಈಗ 3 ಸ್ಲೈಸ್ ತೊಗೊಂಡಿದ್ದೀನಿ. ಇದನ್ನು ಬೆಸ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು 1 ಅವರ್ ಆದಮೇಲೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ಟೊಮೆಟೊನ, ಯಾಕಂದರೆ ತಣ್ಣಕ್ಕಿರಲಿ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿ ಅಂತ. ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಅಂಗಡಿದು ಅಕ್ಕಿ ಹಿಟ್ಟು, ಅದು ಫೈನಾಗಿರುತ್ತೆ. ನೀವು ಮನೇಲಾದರೆ ಸ್ವಲ್ಪ ತರ್ತರಿಯಾಗಿ ಬರುತ್ತೆ, ಹುಷಾರಾಗಿ ಮಾಡಬೇಕು. ಮತ್ತು ಒಂದು ಕಾಲು ಚಮಚದಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ, ಓಕೆನಾ. ಇವತ್ತು ನಾನು ಮಾಡ್ತಿರೋದು ಟೊಮೆಟೊ ಬ್ಲೀಚು ಫೇಸ್ಗೆ. ಮತ್ತು ಇನ್ನೊಂದು ಕಾಲು ಚಮಚದಷ್ಟು, ಕಾಲು ಚಮಚಕ್ಕಿಂತ ಕಮ್ಮಿ ನಮ್ಮ ನಿರ್ಮಲ್ ಅವರ ಕಸ್ತೂರಿ ಅರ್ಶಿನ. ಇವಾಗ ಅಕ್ಕಿ ಹಿಟ್ಟು, ಜೇನುತುಪ್ಪ ಮತ್ತು ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಈಗ ಇದನ್ನು ಸುಮಾರು ಒಂದು 5-5 ನಿಮಿಷ ನೆನೆ ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟಲ್ಲಿ, ಜೇನುತುಪ್ಪದಲ್ಲಿ ಮತ್ತು ಕಸ್ತೂರಿ ಅರ್ಶಿಣದಲ್ಲಿ 5-5 ನಿಮಿಷ. 5 ನಿಮಿಷ ನೆನೆ ಹಾಕ್ಕೊಳ್ಬೇಕು, ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಮ್ಮ ಜೊತೆ ಶೇರ್ ಮಾಡಿದೆ ಯಾವ್ದು ಮಿಕ್ಸ್ ಮಾಡಿದ್ದೀನಿ ಅಂತ. ಫಸ್ಟು ಕಸ್ತೂರಿ ಅರ್ಶಿನ, ಹನಿ, ಜೇನುತುಪ್ಪ ಮತ್ತು ನಮ್ಮ ಅಕ್ಕಿ ಹಿಟ್ಟು, ಓಕೆನಾ. ಫಸ್ಟು ಅಕ್ಕಿ ಹಿಟ್ಟಲ್ಲಿ ಸ್ಕ್ರಬ್ ಮಾಡ್ಕೊಳ್ತೀನಿ, ಜೇನುತುಪ್ಪದಲ್ಲಿ ನಿಮಗೆ ಮಸಾಜ್ ಕೊಟ್ಬಿಟ್ಟು ಪ್ಯಾಕ್ ಹಾಕ್ಕೊಳ್ತೀನಿ, ಓಕೆನಾ. ಫಸ್ಟು ಅಕ್ಕಿ ಹಿಟ್ಟು ಮತ್ತು ಟೊಮೆಟೊ ಸ್ಲೈಸ್ ತೊಗೊಳ್ತೀನಿ. ನೋಡಿ, ಫಸ್ಟು ಅಕ್ಕಿ ಹಿಟ್ಟು ಮತ್ತು ಟೊಮೆಟೊ ಸ್ಲೈಸ್ ತೊಗೊಂಡು ಈ ಥರ, ಇದಕ್ಕೆ ಎಕ್ಸ್ಟ್ರಾ ಏನೂ ಹಾಕಬೇಡಿ. 5 ನಿಮಿಷ ಸೋಕ್ ಮಾಡಿರ್ತೀವಲ್ಲ ಅಷ್ಟೇ ಸಾಕು ನಿಮಗೆ ಮಸಾಜ್ಗೆ. ಇದು ಅಂಗಡಿ ಅಕ್ಕಿ ಹಿಟ್ಟು. ಅಕಸ್ಮಾತ್ ನೀವು ಮನೇಲೇನಾದ್ರು ಪುಡಿ ಮಾಡಿಕೊಂಡ್ರೆ ನಿಮ್ಗೆ ತರ್ತರಿಯಾಗಿರುತ್ತೆ. ಸ್ಕಿನ್ನು ಒಳ್ಳೆ ಏನಂತೀವಿ ಬ್ಲೀಚ್ ಎಫೆಕ್ಟ್ ಕೊಡುತ್ತೆ.
ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ನಾನು ಬಳಸಿರೋದು ಒಂದೇ ಒಂದು ಟೊಮೆಟೊ, ಓಕೆನಾ? ಇದನ್ನು ರಿಮೂವ್ ಮಾಡಬೇಡಿ, ಇದು ಹೀಗೆ ಇರಲಿ. ಒಂದು 5 ಮಿನಿಟ್ ಮಸಾಜ್ ಆದಮೇಲೆ ಹಾಗೆ ಬಿಟ್ಬಿಡೋಣ. ಒಂದು 5 ಮಿನಿಟ್ ರೆಸ್ಟ್ ಮಾಡೋಣ. 5 ಮಿನಿಟ್ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಈಗ ನಾನು ಜೇನುತುಪ್ಪ ಏನು ತೊಗೊಂಡಿದ್ದೆ ಟೊಮೆಟೊ ಜೊತೆ, ಅದನ್ನು ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ. ಫಸ್ಟು ನಾವು ಮಾಡಿದ ಸ್ಕ್ರಬ್ಬು, ಇದು ಮಾಯ್ಶ್ಚರೈಸರ್ ಕೊಡ್ತಾಯಿದ್ದೀನಿ. ಜೇನುತುಪ್ಪನೂ ಅಷ್ಟೇ ಬ್ಲೀಚಿಂಗ್ ಎಫೆಕ್ಟ್ ಇರುತ್ತೆ, ಕೂದಲು ಬೆಳ್ಳಕ್ಕಾಗೋದು ಅವೆಲ್ಲ ಏನೂ ಆಗಲ್ಲ ಫ್ರೆಂಡ್ಸ್, ಒಳ್ಳೆ ಗ್ಲೋ ಬರುತ್ತೆ ನಿಮಗೆ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ಸೊ ಯಾವುದಕ್ಕೂ ನೀರು ಆ್ಯಡ್ ಮಾಡಬೇಡಿ, ಅಕ್ಕಿ ಹಿಟ್ಟಲ್ಲೂ ಅಷ್ಟೇ, ಅಷ್ಟೇ ಇರಬೇಕು ನೀರು. ನಮಗೆ ಟೊಮೆಟೊ ಪಲ್ಪಿನ ಏನು ಬರ್ತಿದೆಯೋ ರಸ ಅದೇ ಬೇಕು. ಅದ್ಭುತವಾದ ಗ್ಲೋ. ಆಮೇಲೆ ಸ್ವಲ್ಪ ಹಣ್ಣಾಗಿರೋ ಟೊಮೆಟೊ ತೊಗೊಂಬಿಡಿ, ಕಾಯು ಅಲ್ಲ ಹಣ್ಣಲ್ಲ, ಸೆಂಟ್ರಲ್ ಇರಬೇಕದು. ನೋಡಿ, ಸೊ ಚೆನ್ನಾಗಿ ಹಾಕ್ಕೊಂಡು ಒಂದು ಜಸ್ಟ್ ಒಂದು 5 ಮಿನಿಟ್ಸ್ ಟೈಮ್ ಮಸಾಜ್ ಮಾಡಿ ಒಂದು 5 ನಿಮಿಷ ಬಿಟ್ಬೇಡ, ಇದು ಚೆನ್ನಾಗಿ ಒಳಗಡೆ ಪೆನಿಟ್ರೇಟ್ ಆಗಲಿ, ಓಕೆನಾ ಫ್ರೆಂಡ್ಸ್? 5 ನಿಮಿಷ ಆಗಿದೆ ನೋಡಿ. ಇದು ಪ್ಯಾಕ್ ಥರ ಕುತ್ಕೊಳ್ಳುತ್ತೆ ನಮಗೆ, ಇದು ಪ್ಯಾಕ್ ಥರ ಕುತ್ಕೊಳ್ಳುತ್ತೆ. ಬರೀ ಕಸ್ತೂರಿ ಅರ್ಶಿನ, ನಾ ಹೇಳಿದ ಬ್ರ್ಯಾಂಡೇ ನಿರ್ಮಲ್ ಅಥವಾ ವನಶ್ರೀ. ಅವ್ರು ಯಾರೋ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಅಕ್ಕ ನಮಗೆ ಸಿಗ್ತಿಲ್ಲ ಅಂತ. ಆನ್ಲೈನಲ್ಲಿ ತೊಗೊಂಡಿರೋದು ನೋಡಿ ಮ್ಯಾಮ್, ಇದು ಲಿಂಕ್ ಕೊಡ್ತೀನಿ ನಾನು ಬೇಕಾದರೆ. ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಡಿ. ಇದೊಂದು 5 to 8 minutes ಆಗಲಿ. ಎಷ್ಟು ಮಾಯ್ಶ್ಚರೈಸರ್ ಅಂದರೆ ಜೇನುತುಪ್ಪ ಹಾಕಿದ್ದೀವಿ, ಬ್ಲೀಚಿಂಗ್ ಎಫೆಕ್ಟು ಪ್ಲಸ್ ಮಾಯ್ಶ್ಚರೈಸರು, ಅಕ್ಕಿ ಹಿಟ್ಟು ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ. ಟೊಮೆಟೊ ಅಂತೂ ಇನ್ಸ್ಟೆಂಟ್ ಬ್ಲೀಚು, ಓಕೆನಾ? ಇದೊಂದು 5 to 8 minutes ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ನಿಮಗೆ ಶೋ ಮಾಡ್ತೀನಿ ಯಾವ ರೀತಿ ಸ್ಕಿನ್ ಚೇಂಜ್ ಆಗಿದೆ ಅಂತ. ಸೊ ಕೇವಲ ಒಂದು ಟೊಮೆಟೊ ಹಣ್ಣಲ್ಲಿ ಇಷ್ಟು ಜಾದು ಮಾಡ್ಬೋದು, ಇದು ದಿನಾ ಮಾಡ್ಕೊಳ್ಬೋದು. ಆಗಲೇ ನನಗೆ ಅದು ಸೆಮಿ ಡ್ರೈ ಆಗ್ತಿದೆ. ಈಗ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಸ್ಕಿನ್ ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ಸೊ ಎಲ್ಲೂ ಮುಖ ಅರ್ಶಿನ ಆಗಲ್ಲ. ನಾವು ಹೇಳಿದ ಬ್ರ್ಯಾಂಡೇ ತಗೊಳ್ಳಿ, ಓಕೆನಾ? ಮಿಕ್ಕಿದ ಬ್ರ್ಯಾಂಡ್ ತೊಗೊಂಡ್ರೆ ನಿಮಗೆ ಅದು ಇದು ಹಳದಿ ಹಿಟ್ಟು ಟ್ಯಾನ್ ಆಗೋಗುತ್ತೆ. ಇದಾದರೆ ನಾವು ಯೂಸ್ ಮಾಡಿರ್ತೀವಿ, ನಮ್ಗೆ ಗೊತ್ತಿರುತ್ತೆ ಏನು ಎತ್ತ ಅಂತ.
ಇದು ಬೆಳಗ್ಗೆ ಆದರೂ ಮಾಡ್ಕೊಳ್ಬೋದು, ಸಂಜೆ ಆದರೂ ಮಾಡ್ಕೊಳ್ಬೋದು. ನೀವು ಯಾವಾಗ ಫ್ರೀ ಇರ್ತೀರೋ ಅವಾಗೂ ಮಾಡ್ಕೊಳ್ಬೋದು. ಎಲ್ಲ ಟೈಪ್ ಸ್ಕಿನ್ನವರು ಮಾಡ್ಕೊಳ್ಬೋದು, ಓಕೆನಾ? ಪ್ರಮಾಣ, ಟೈಮಿಂಗ್ಸ್ ಎರಡು. ಇನ್ನೂ ಸ್ವಲ್ಪ ಕಮ್ಮಿ ಆದರೂ ಸಾಕು. 8 ನಿಮಿಷಕ್ಕೆ ಮುಂಚೆ ನೀವು 6 ನಿಮಿಷಕ್ಕೆ ತೆಗೆದ್ರೂ ಚಿಂತೆ ಇಲ್ಲ, ಬಟ್ ಜಾಸ್ತಿ ಮಾಡ್ಕೊಳ್ಬೇಡಿ. ಕಾಲು ಚಮಚಕ್ಕಿಂತ ಕಮ್ಮಿ ತೊಗೊಂಡ್ರೂ ಚಿಂತೆ ಇಲ್ಲ, ಜಾಸ್ತಿ ಹಾಕ್ಕೊಂಬೇಡಿ, ಓಕೆನಾ? ಒಂದ್ಸಲ ನೀಟಾಗಿ ಮುಖ ವಾಶ್ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ವಾಶ್ ಮಾಡೋದೇ ಬೇಡ ನೋಡಿ, ಎಲ್ಲೂ ಎಲ್ಲೋ ಆಗಿಲ್ಲ ನನಗೆ. ಸೊ ನಿಮ್ಗೆ ಇನ್ಸ್ಟೆಂಟ್ ಬ್ಲೀಚು, ಇನ್ಸ್ಟೆಂಟಾಗಿ ನೀವು ಎಲ್ಲಾದರೂ ರೆಡಿ ಆಗಬೇಕು ಅಂದರೆ ಇದನ್ನು ಧಾರಾಳವಾಗಿ ಮಾಡ್ಕೊಳ್ಬೋದು. ನೋಡಿ ಹೆಂಗಿದೆ ಅಂತ, ಇನ್ಸ್ಟೆಂಟ್ ಗ್ಲೋ. ನಾವು ಈಗ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ದುಡ್ಡು ಕೊಟ್ಟು ಬ್ಲೀಚ್ ಮಾಡಿಸ್ಕೊಳ್ತೀವಲ್ಲ, ಅದೇ ಎಫೆಕ್ಟ್ ನಿಮಗೆ. ಸಿಂಪಲಾಗಿ 3 ಸ್ಟೆಪ್ಸಲ್ಲಿ ನಾನು ಟೊಮೆಟೊ ಫೇಶಿಯಲ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಸೊ ಇದಕ್ಕೆ ಸ್ಟೀಮ್ ಹಿಡಿಯೋದಾಗಲಿ ಏನು ಬೇಡ, ಇನ್ಸ್ಟೆಂಟ್ ಗ್ಲೋ ನಮಗೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ.